Hi, hello, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಎಲ್ಲರೂ ಹೇಗಿದ್ದೀರಾ ನನ್ನ ಪ್ರೀತಿಯ ಮುದ್ದು ಸ್ನೇಹಿತರೆ? ನಮ್ಮ ಮುಸ್ಲಿಮ್ಸ್ ಮದುವೆಗಳಲ್ಲಿ ಅರಿಶಿನ ಶಾಸ್ತ್ರಕ್ಕೆ ಮಾಡುವಂತಹ ಸ್ವೀಟ್, ಇದರ ಹೆಸರು ಪಂಜೇರಿ ಅಂತ. ಇದನ್ನು ಬಹಳಷ್ಟು ದಿನ ಸ್ಟೋರ್ ಮಾಡಿಬಿಟ್ಟು ತಿಂದು ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಮದುವೆಗೆ ಬಂದಿರುವಂತಹ ಗೆಸ್ಟ್ಗಳಿಗೆ ಅರಿಶಿನ ಶಾಸ್ತ್ರದಲ್ಲಿ ಯಾವ ಥರ ತಾಂಬೂಲನ ಕೊಡ್ತೀವಿ, ಯಾವ ಥರ ಪ್ರಿಪ್ರೇಷನ್ ನಡೆಯುತ್ತೆ ಅಂತ ಜಸ್ಟ್ ಒಂದು ತುಣುಕನ್ನು ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ವೀಳ್ಯದೆಲೆ, ಅಡಿಕೆ ಮತ್ತು ಅಡಿಕೆ ಚೀಟಿ ಮಾಡಿರುವಂತಹ ಸ್ವೀಟ್ನ ಈ ಥರ ಪ್ಲಾಸ್ಟಿಕ್ ಕವರಲ್ಲಿ ಪ್ಯಾಕ್ ಮಾಡಿಬಿಡ್ತೀವಿ. ನಂತರ ಬಾಳೆಹಣ್ಣು ಮತ್ತು ಕಂಪಲ್ಸರಿ ಏನಾದರೂ ಒಂದು ಗಿಫ್ಟನ್ನು ಕೊಟ್ಟೆ ಕೊಡ್ತೀವಿ. ಹೆಣ್ಮಕ್ಳಿಗಾದರೆ ಬ್ಲೌಸ್ ಪೀಸು ಅಥವಾ ಸ್ಟೀಲ್ ಬಾಕ್ಸನ್ನು ಕೊಟ್ಟೆ ಕೊಡ್ತೀವಿ. ಏನಾದರೂ ಅಕ್ಕಪಕ್ಕ ಜನ, ಏನಾದರೂ ಹಿಂದೂ ಜನ ಬಂದರೆ ನೋಡಿ, ನಾವು ಈ ಥರ ದೇವರಿಂದು ಅಥವಾ ಏನಾದರೂ ಅರಿಶಿನ ಬಟ್ಲು ಏನಾದರೂ ಕಂಪಲ್ಸರಿ ಒಂದು ಗಿಫ್ಟನ್ನು ಕೊಟ್ಟೆ ಕೊಡ್ತೀವಿ, ಓಕೆನಾ? ಸೊ ಫೈನಲಾಗಿ ನೋಡಿ, ಈ ಥರ ಒಂದು ತಾಂಬೂಲವನ್ನು ನಾವು ಪ್ರಿಪ್ರೇಷನ್ ಮಾಡ್ತೀವಿ. ಓಕೆ, ಆ ಫೈನಲಾಗಿ ನೋಡಿ ಈ ಥರ ರೆಡಿ ಮಾಡ್ಕೊಳ್ತೀವಿ. ಸೊ ಇದರ ಸ್ವೀಟ್ ಪಂಜೇರಿನ ಯಾವ ಥರ ಮಾಡುವ ಕ್ರಮ ಹೇಗೆ ಅಂತ ನೋಡ್ಕೊಳ್ಳಿ. ಮೊದಲಿಗೆ ನೋಡಿ ಮಿಕ್ಸಿಂಗ್ ಬೌಲ್ನ ತಗೊಳ್ತಾ ಇದ್ದೀನಿ. ಬೌಲಿಗೆ ನಾನು 1/4 kgಯಷ್ಟು ಗೋಧಿ ಹಿಟ್ಟನ್ನು ಜರಡಿ ಮಾಡಿಬಿಟ್ಟು ಹಾಕೊಳ್ತಾ ಇದ್ದೀನಿ. ಹಾಕಿದಾದಮೇಲೆ ಎಣ್ಣೆ, ತುಪ್ಪ, ಹಾಲು ಹಾಕುವಂಥ ಅವಶ್ಯಕತೆ ಇಲ್ಲ. ಎಣ್ಣೆ, ತುಪ್ಪ, ಹಾಲು ಹಾಕಿದ್ರೆ ಏನಾಗುತ್ತೆ, ತುಂಬ ಸಾಫ್ಟ್ ಬಂದ್ಬಿಡುತ್ತೆ. ಸೊ ಹಾಗೆ ಸಾಫ್ಟ್ ಬರಬಾರ್ದು ನನಗೆ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಜಸ್ಟ್ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊತಾ ಇದ್ದೀನಿ. ತುಂಬ ಸಾಫ್ಟ್ ಆಗಬಾರ್ದು, ಖಡಕ್ಕಾಗಿ ಕ್ರಿಸ್ಪಿನೆಸ್ ಬರಬೇಕಲ್ವ. ಸೊ ಹಾಗಾಗಿ ಎರಡು ಸ್ಕಿಪ್ ಮಾಡ್ತಾಯಿದ್ದೀನಿ. ಜಸ್ಟ್ ನೀರನ್ನು ಹಾಕಿಬಿಟ್ಟು ಈ ಥರ ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೊತೀರೋ ಅದೇ ಥರ ಕಲಿಸ್ಕೊಳ್ಳಿ. ಈ ಥರ ಟೈಟಾಗಿ ಕಲಸಿದ್ದಾದಮೇಲೆ ನೋಡಿ, ಇವಾಗ ಮೇಲೆ ಒಂದು ಬಟ್ಲನ್ನ ಮುಚ್ಚಿಬಿಟ್ಟು ನಾನು ಒಂದು 5ರಿಂದ 10 ನಿಮಿಷಗಳ ಕಾಲ ಹಿಟ್ಟನ್ನು ನೆನೆಯಲಿಕ್ಕೆ ಬಿಡ್ತಾ ಇದ್ದೀನಿ. ನೋಡಿ ಇವಾಗ ಹಿಟ್ಟು ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ನೆಂದಿದ್ದೆ. ಸೊ ಇವಾಗ ಚಪಾತಿ ಮಣೆ ಮೇಲೆ ನೋಡಿ ಕಲಸಿರುವಂಥ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಹಾಕಿದಾದಮೇಲೆ ಏನಾದರೂ ಸ್ವಲ್ಪ ತೆಳು ಆದಾಗ ಮತ್ತೆ ಒಣ ಹಿಟ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಆ ನಾದಿದ್ದೆಲ್ಲ ಆದಮೇಲೆ ನೋಡಿ ಈ ಥರ ಕೈಯಿಂದ ಚೆನ್ನಾಗಿ ಪ್ರೆಸ್ ಮಾಡಿ ಅಗಲ ಮಾಡ್ಕೋಬೇಕು. ಅಂದರೆ ಉದ್ದವಾಗಿ ಮಾಡಿಬಿಟ್ಟು ಚಾಕುವಿನ ಸಹಾಯದಿಂದ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ ಪೀಸಸ್ನ. ಈ ಥರ ಮಾಡೋದ್ರಿಂದ ಎಲ್ಲವೂ ಒಂದೇ ಶೇಪಲ್ಲಿ ಬರುತ್ತೆ ಅಂತ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಕಟ್ ಮಾಡಿದ್ದಾದಮೇಲೆ ನೋಡಿ ಅದೇ ಒಂದು ಬೌಲಿಗೆ ನಾನು ಎಲ್ಲ ಪೀಸಸ್ನ ಹಾಕೊಳ್ತಾ ಇದ್ದೀನಿ. ನಂತರ ನೋಡಿ ಇವಾಗ ಒಂದು ಪೀಸನ್ನು ತೊಗೊಂಡ್ಬಿಟ್ಟು ಕೈಯಲ್ಲಿ ರೌಂಡಾಗಿ ಈ ಥರ ಆಕಾರ ಮಾಡಿಬಿಟ್ಟು ಮೇಲೆ ಒಣ ಹಿಟ್ಟನ್ನು ಹಾಕ್ಬಿಟ್ಟು ಚಪಾತಿನ ಹೇಗೆ ಲಟ್ಟಿಸ್ಕೊತೀರಾ ಆ್ಯಸ್ it is ಅದೇ ಥರ ಲಟ್ಟಿಸ್ಕೋಬೇಕು, ತೆಳುವಾಗಿ ಅಷ್ಟೇ. ತುಂಬ ಈಸಿಯಾಗಿ ಮಾಡ್ಕೋಬಹುದು, ಬಟ್ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಇದು ತಿನ್ನಲಿಕ್ಕೆ. ಸೊ ನೋಡಿ ಈ ಥರ ರೌಂಡಾಗಿ ಲಟ್ಟಿಸ್ಕೋಬೇಕು. ನಂತರ ಲಟ್ಟಿಸಿರುವಂತಹ ಚಪಾತಿನ ಈ ಥರ ಅಗಲ ಇರುವಂತಹ ಪ್ಲೇಟಿಗೆ ಹಾಕೋಬೇಕು, ಓಕೆನಾ? ಮಿಕ್ಕಿರುವಂತಹ ಚಪಾತಿನ ಈ ಥರ ಲಟ್ಟಿಸ್ಬಿಟ್ಟು ನೋಡಿ ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ನಾನು ಫ್ಯಾನ್ ಕೆಳಗೆ ಇಡ್ತಾ ಇದ್ದೀನಿ. ಬಿಸಿಲಲ್ಲಿ ಒಣಗಿಸ್ಬಾರ್ದು, ಫ್ಯಾನಲ್ಲೇ ಒಣಗಿಸ್ಬೇಕು, ಓಕೆನಾ? ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ಈ ಥರ ಒಂದು 70 to 80% dry ಆಗಬೇಕು, ಓಕೆನಾ? ಇಷ್ಟು ಡ್ರೈ ಆದರೆ ಕರೆಕ್ಟಾಗಿ ಆಗಿರುತ್ತೆ. ಸೊ ಇವಾಗ ಏನು ಮಾಡ್ತಾ ಇದ್ದೀನಿ ಅಂದರೆ ನಾನು ಸ್ಟವ್ನ ಆನ್ ಮಾಡಿಬಿಟ್ಟು ನೋಡಿ ಡೀಪ್ ಫ್ರೈ ಮಾಡಲಿಕ್ಕೆ ಕಡಾಯಿನ ಇಟ್ಕೊಳ್ತಾ ಇದ್ದೀನಿ. ಕಡಾಯಿಗೆ ನಾನು ಗೋಲ್ಡ್ ವಿನ್ನರ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ವಿಟಮಿನ್ ಎ, ಡಿ ಮತ್ತು ಗೌರ್ಮೆಂಟ್ ರಿಜಿಸ್ಟರ್ ಕೂಡ ಆಗಿದೆ. ತುಂಬಾ ಒಳ್ಳೆಯದು. ಭಾಳಷ್ಟು ಜನ ಕೇಳ್ತಾ ಇದ್ರಿ ಯಾವ ಎಣ್ಣೆನ ನೀವು ಯೂಸ್ ಮಾಡ್ತೀರಾ ಅಂತ. ನಾನು ಯೂಸ್ ಮಾಡುವಂಥ ಎಣ್ಣೆ ಇದೆ ನೋಡಿ, ಓಕೆನಾ. ಸೊ ಇವಾಗ ಎಣ್ಣೆ ಬಿಸಿ ಆಗಿದೆ ಇಲ್ಲ ಅಂತ ಚೆಕ್ ಮಾಡಲಿಕ್ಕೆ ನೋಡಿ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡ್ತಾ ಇದ್ದೀನಿ. ಸೊ ಇವಾಗ ಹಿಟ್ಟು ಚೆನ್ನಾಗಿ ಮೇಲೆ ಬರ್ತಾ ಇದೆ ಅಂದರೆ ನೋಡಿ, ನೊರೆ ನೊರೆಯಾಗಿ ತೇಲ್ತಾ ಇದೆ ಅಂದರೆ ಕರೆಕ್ಟಾಗಿ ಕಾದಿದೆ. ಇವಾಗ ಫ್ರೈ ಮಾಡುವಂತಹ ಟೈಮಲ್ಲಿ ಮೀಡಿಯಮ್ ಫ್ಲೇಮನ್ನು ಇಡಬೇಕು, ಸರಿನಾ? ನೋಡಿ ಇವಾಗ ಲಟ್ಟಿಸುವಂತಹ ಚಪಾತಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದಾದಮೇಲೆ ಎರಡು ಸೈಡ್ ಇದನ್ನು ಮಗುಚಿ ಹಾಕಿಬಿಟ್ಟು ನೋಡಿ ಕಂದು ಬಣ್ಣ ಬರುವವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ತುಂಬ ಕ್ರಿಸ್ಪಿನೆಸ್ ಆಗಬೇಕು. ಇವಾಗ ನೀವು ಹಪ್ಪಳ ಕರೆದ ತಕ್ಷಣ ಹೇಗೆ ಸೌಂಡ್ ಬರುತ್ತಲ್ಲ ಖಡಕ್ಕಾಗಿ, ಆ ಥರ ಸೌಂಡ್ ಬರಬೇಕು. ಓಕೆ, ಪುರಿ ಫ್ರೈ ಮಾಡ್ತಾರೆ ಆ ಥರ ಮಾಡಲಿಕ್ಕೆ ಹೋಗಬೇಡಿ. ನೋಡಿ ಈ ಥರ ಕಂದು ಬಣ್ಣ ಬರಬೇಕು. ಜೊತೆಗೆ ನೋಡಿ ಮೇಲೆ ಬರಬೇಕು, ತೇಲ್ತಾ ಇರಬೇಕು ಅಂದರೆ ಕರೆಕ್ಟಾಗಿ ಹದ ಬಂದಿರುತ್ತೆ, ಓಕೆನಾ. ಸೊ ಈ ಕೆಂಪು ಮಾಡ್ಕೋಬೇಕು ಒಟ್ಟಾರೆಯಾಗಿ. ನೋಡಿ ಕ್ರಿಸ್ಪಿನೆಸ್ ಬರ್ತಾ ಇದೆ ಅಂದರೆ ಇದು ಕರೆಕ್ಟಾಗಿ ಫ್ರೈ ಆಗಿರುತ್ತೆ. ಸೊ ನೋಡಿ ಇಷ್ಟು ಖಡಕ್ಕಾದಂತಹ ಚಪಾತಿ ಬರಬೇಕು. ಸೊ ಇವಾಗ ಟ್ರಾನ್ಸ್ಪರೆಂಟ್ ಆಗಿದೆ ಕಲರ್ ಅನ್ಬೇಕಾದ್ರೆ ನೋಡಿ ಒಂದು ಸ್ಪೂನಿನ ಸಹಾಯದಿಂದ ಎಕ್ಸ್ಟ್ರಾ ಏನಾದರೂ ಆಯಿಲ್ ಇದ್ದರೆ ಜಸ್ಟ್ ಈ ಥರ ಮಗ್ಚಿಟ್ಕೊಂಡು ಏನಾಗ್ಬಿಡುತ್ತೆ, ಆಯಿಲೆಲ್ಲ ಕೆಳಗೆ ಬೀಳುತ್ತೆ. ಸೊ ಇವಾಗ ನೋಡಿ ಈ ಥರ ಬೌಲಿಗೆ ಒಂದು ಪೇಪರ್ನ ಹಾಕಿಬಿಟ್ಟು ಪೇಪರ್ ಮೇಲೆ ಇದ್ದಾಗ ಅಬ್ಸರ್ವ್ ಆಗುತ್ತೆ ಪೇಪರಲ್ಲಿ ಆಯಿಲೆಲ್ಲ. ಇಲ್ಲಾಂದರೆ ಟಿಶ್ಯೂ ಪೇಪರ್ ಆದರೂ ನೀವು ಇಟ್ಕೊಳ್ಳಿ, ಓಕೆನಾ. ಸೊ ಮಿಕ್ಕಿರುವಂಥ ಚಪಾತಿನ ಇದೇ ಥರ ಡೀಪಾಗಿ ಫ್ರೈ ಮಾಡ್ಕೋಬೇಕು ಅಷ್ಟೇ. ಮತ್ತೊಮ್ಮೆ ನೋಡಿ ಒಂದು ತೋರಿಸ್ತಾ ಇದ್ದೀನಿ, ಆ್ಯಸ್ it is ಎರಡು ಸೈಡ್ ಮಗ್ಚಾಕ್ಬಿಟ್ಟು ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಲ್ಲವನ್ನೂ ಇದೇ ಥರ ಫ್ರೈ ಮಾಡಿಬಿಟ್ಟು ನಾನು ಇಟ್ಕೊಂಡಿದ್ದೀನಿ, ಓಕೆನಾ. ಇವಾಗ ಏನು ಮಾಡಬೇಕು ಅಂದರೆ ಕೈಯಿಂದ ನೋಡಿ ಎಲ್ಲವೂ ಪೀಸಸ್ನ ಮಾಡ್ಕೋಬೇಕು. ಏನಕ್ಕಂದರೆ ನಾವು ಮಿಕ್ಸಿ ಮಾಡ್ಕೊಳ್ತೀವಿ, ಸೊ ಹಾಗಾಗಿ ಡೈರೆಕ್ಟ್ ಹಾಕಲಿಕ್ಕೆ ಆಗೋದಿಲ್ಲ. ಈ ಥರ ಸಣ್ಣ ಸಣ್ಣದಾಗಿ ಕೈಯಿಂದ ಮ್ಯಾಶ್ ಮಾಡ್ಕೋಬೇಕು ಈ ಥರ ಪೌಡರಾಗಿ, ಓಕೆನಾ. ತದನಂತರ ನೋಡಿ ಇವಾಗ ಒಂದು ಮಿಕ್ಸರ್ ಜಾರ್ನ ತಗೊಳ್ತಾ ಇದ್ದೀನಿ. ಜಾರಿಗೆ ಇವಾಗ ಮಾಡಿರುವಂತಹ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಆದಮೇಲೆ ಯಾವುದೇ ಕಾರಣಕ್ಕೂ ನೀರನ್ನು ಸೇರಿಸದೆ ನುಣ್ಣಗೆ ಪೌಡರ್ ಮಾಡ್ಕೋಬೇಕು, ಓಕೆನಾ. ಇವಾಗ ನೋಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಮಾಡ್ಕೊಂಡಿದ್ದೀನಿ ಪೌಡರ್ ಅಂತ. ಇವಾಗ ಅದೇ ಒಂದು ಬೌಲ್ನ ತಗೊಳ್ತಾ ಇದ್ದೀನಿ, ಬಟ್ಲು. ಸೊ ಬಟ್ಲಿಗೆ ನೋಡಿ ರುಬ್ಬಿರುವಂತಹ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಆದಮೇಲೆ ನೋಡಿ ಇವಾಗ ನಾನು ಒಂದು ಅರ್ಧ ಒಣಕಾಯಿ ತುರಿಯನ್ನು ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಸಿಕಾಯಿ ಆಗಬಾರ್ದು, ಒಣನೇ ಹಾಕೋಬೇಕು. ಏನಕ್ಕಂದರೆ ಭಾಳಷ್ಟು ದಿನ ಇದನ್ನು ಸ್ಟೋರ್ ಮಾಡಿಬಿಟ್ಟು ಸಹ ತಿನ್ಬೋದು, ಕೆಡೋದಿಲ್ಲ. ಹಸಿ ಆಗಿಬಿಟ್ರೆ ಬೇಗ ಕೆಡುತ್ತೆ. ಸೊ ಹಾಗಾಗಿ ನಾನು ಒಣಕಾಯಿ ತುರಿನೇ ಹಾಕೋಬೇಕು ಕಂಪಲ್ಸರಿ, ಓಕೆ. ಹಾಕಿದಾದಮೇಲೆ ನೋಡಿ ಇವಾಗ ಸಣ್ಣದಾಗಿ ಕಟ್ ಮಾಡಿರುವಂತಹ ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಹಾಕಬಾರ್ದು, ಸ್ಕಿಪ್ ಮಾಡಿ. ನಂತರ ನೋಡಿ 1 ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ಬಿಸಿ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ಪಷ್ಟು ನೋಡಿ ಆ ಸಕ್ಕರೆಯನ್ನು ಹಾಕೋಬೇಕು, ಬೆಲ್ಲ ಹಾಕಬಾರ್ದು, ಕಂಪಲ್ಸರಿ ಎಲ್ಲರೂ ಸಕ್ಕರೆನೇ ಹಾಕೋದು. ಸೊ ಹಾಕಿದಾದಮೇಲೆ ಚಮಚದ ಸಹಾಯದಿಂದ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ದ ಆದಮೇಲೆ ನೋಡಿ ಈ ಥರ ಪ್ಲಾಸ್ಟಿಕ್ ಕವರ್ಗೆ ಏನು ಮಾಡ್ತೀವಿ ಅಂದರೆ ಇದನ್ನ ಪ್ಯಾಕ್ ಮಾಡಬೇಕು ಅಷ್ಟೇ. ಬಂದಿರುವಂಥ ಗೆಸ್ಟ್ಗಳಿಗೆ ಕೊಡಬೇಕಲ್ವ, ಸೊ ಹಾಗಾಗಿ ನೋಡಿ ಒಂದು 4-5 ಟೇಬಲ್ ಸ್ಪೂನಷ್ಟು ಹಾಕ್ಬಿಟ್ಟು ಪ್ಯಾಕ್ ಮಾಡ್ತೀವಿ ಅಷ್ಟೇ. ಸಿಂಪಲ್ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಸ್ವೀಟು.
ಎಲ್ಲವೂ ಇದೇ ಥರ ನೋಡಿ ಪ್ಲಾಸ್ಟಿಕ್ ಕವರಲ್ಲಿ ಪ್ಯಾಕ್ ಮಾಡಿ ಒಂದು ವಾರಕ್ಕಿಂತ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀವಿ ನಾವು. ಮದುವೆ ಇದೇ ಒಂದು ವಾರ ಇದೆ ಅಂದರೆ, ಓಕೆನಾ? ಸೊ ನೀವು ಫೈನಲಾಗಿ ಎಲ್ಲವೂ ಈ ಥರ ಒಂದು ಟ್ರೈ ಮೇಲೆ ಇಟ್ಬಿಟ್ಟು ಬಂದಿರುವಂಥ ಗೆಸ್ಟ್ಗಳಿಗೆ ನಾವು ಕೊಡ್ತಾ ಹೋಗ್ತೀವಿ ಅಷ್ಟೇ, ಓಕೆನಾ? ಸೊ ಈ ರೆಸಿಪಿ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಈ ರೆಸಿಪಿ ನನಗೆ ಎಂಡ್ ಮಾಡ್ತಾ ಇದ್ದೀನಿ, ಮತ್ತೆ ಹೊಸ ರೆಸಿಪಿ ಸಿಗ್ತೀನಿ. ಎಲ್ಲರಿಗೂ ಎಂಜಾಯ್ ಮಾಡ್ತಾಯಿರಿ. ಬಾಯ್.